ಪ್ಲೀಸ್ ಹೇಳಿದ್ರೆ.
ಏನ್ ಹೇಳಲಿ ನಾನು? ಏನ್ ಮಾತಾಡ್ಲಿ ನಾನು?
ಹೌದು ಹೌದು, ನೀವು ಹಾಗೆ ಕೇಳ್ಬೇಕಾದ್ರೆ ಮನೆಗ್ ಬಂದು ಹೋಗೋರ ಹತ್ರ ಎಲ್ಲ ಮಾತಾಡ್ತೀರಾ, ಸ್ನೇಹಿತರ ಹತ್ರ ಎಲ್ಲ ಮಾತಾಡ್ತೀರಾ, ಬೆಳಗಿನಿಂದ ಸಾಯಂಕಾಲದವರೆಗೂ ನಿಮ್ ವಿದ್ಯಾರ್ಥಿಗಳ ಹತ್ರ ಮಾತಾಡ್ತೀರಾ. ಈ ನತ ದೃಷ್ಟಿ ಹತ್ರ ಎರಡೇ ಎರಡು ಮಾತಾಡ್ಬೇಕು ಅಂತ ನಿಮ್ಗೆ ಅನ್ಸೋದಿಲ್ವೇನು? ಮಾತಾಡ್ದೆ ಮಾತಾಡ್ದೆ ನನ್ ಧ್ವನಿನೇ ನಂಗ್ ಮರ್ತೋಗ್ಬಿಟ್ಟಿದೆ ರೀ. ಒಂದ್ ದಿವ್ಸ ನಾನು ಮೂಗಿಯಾಗ ಹೋಗ್ತೀನಿ ರೀ, ನನ್ ಮೂಗಿಯಾಗ ಹೋಗ್ತೀನಿ.
ನಿನ್ನ ಸ್ಥಿತಿ ನೋಡಿದ್ರೆ ನಿಜವಾಗಿಯೂ ನನಗೆ ಸಂಕಟ ಆಗುತ್ತೆ. ಆದ್ರೆ ಏನ್ ಮಾಡ್ಲಿ, ಏನ್ ಮಾಡ್ಲಿ ನಾನು?
ಏನಂದ್ರಿ? ನನ್ನ ಸ್ಥಿತಿ ನೋಡಿ ನಿಮ್ಗ್ ಸಂಕಟನೇ? ಬಿಡಿ ಬಿಡಿ, ಇನ್ನೊಂದ್ಸಲ ಆ ಮಾತು ಅನ್ಬೇಡಿ. ಯಾವ ಕಾರಣಕ್ಕೆ ಆಗ್ಲಿ ನನ್ನ ಬಗ್ಗೆ ನೀವು ಮರಕ ತೋರಿಸ್ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ನಿಮ್ ದಯೆ.